ಫ್ರೆಂಡ್ಸ್, ಮೂರನೇ ಮಗುವಿಗೂ ಸಂತಾನ ರಜೆ ಪಡೆಯಬಹುದಾ ಅಥವಾ ಇಲ್ವಾ ಎಂಬುವುದರ ವರದಿ ಇದಾಗಿದೆ. ಆರೋಗ್ಯ, ಗೌಪ್ಯತೆ, ಸಮಾನತೆ ಮತ್ತು ತಾರತಮ್ಯ ಮಾಡದಿರುವಿಕೆ ಮತ್ತು ಘನತೆಯ ಹಕ್ಕಿನಂತೆ ಮಾತೃತ್ವ ರಜೆ ಅಂತರರಾಷ್ಟ್ರೀಯ ಮಾನವ ಹಕ್ಕುಗಳ ಕಾನೂನಿನ ಭಾಗವಾಗಿದೆ ಎಂದು ಸುಪ್ರೀಂ ಕೋರ್ಟ್ ಶುಕ್ರವಾರ ತನ್ನ ಮಹತ್ವದ ತೀರ್ಪಿನಲ್ಲಿ ತಿಳಿಸಿದೆ. ತಮಿಳುನಾಡು ಸರ್ಕಾರಿ ಶಾಲಾ ಶಿಕ್ಷಕಿಯೊಬ್ಬರಿಗೆ ಅವರ ಮೂರನೇ ಮಗುವಿಗೆ ಹೆರಿಗೆ ರಜೆಯನ್ನು ಅನುಮತಿಸಿದ ನ್ಯಾಯಾಲಯವು, ಅದು ಮಾತೃತ್ವ ಪ್ರಯೋಜನಗಳು ಮತ್ತು ಸಂತಾನೋತ್ಪತ್ತಿ ಹಕ್ಕುಗಳಿಗೆ ಅವಿಭಾಜ್ಯವಾಗಿದೆ ಎಂದು ಹೇಳಿದೆ. ಸರ್ಕಾರಿ ಶಾಲಾ ಶಿಕ್ಷಕಿಗೆ ಮಾತೃತ್ವ ರಜೆ ನಿರಾಕರಿಸಿದ ಮದ್ರಾಸ್ ಹೈಕೋರ್ಟ್ ಆದೇಶವನ್ನು ಸುಪ್ರೀಂ ಕೋರ್ಟ್ ರದ್ದುಗೊಳಿಸಿತು. ಹಿಂದಿನ ಮದುವೆಯಿಂದ ಇಬ್ಬರು ಮಕ್ಕಳಿದ್ದರೂ ಅವರು ಈ ಪ್ರಯೋಜನಕ್ಕೆ ಅರ್ಹರು ಎಂದು ಹೇಳಿದೆ. ನ್ಯಾಯಮೂರ್ತಿಗಳಾದ ಅಭಯ್ ಎಸ್ ಓಕಾ ಮತ್ತು ಉಜ್ಜಲ್ ಭೂಯಾನ್ ಅವರನ್ನೊಳಗೊಂಡ ಪೀಠವು ಅವರ ಮಾತೃತ್ವ ಪ್ರಯೋಜನಗಳನ್ನು ನಿರಾಕರಿಸಿದ ಹೈಕೋರ್ಟ್ ಆದೇಶವನ್ನು ಒಪ್ಪಲಿಲ್ಲ. ಹೀಗೆ ನೋಡಬಹುದಾದಂತೆ, ವಿವಿಧ ಅಂತರರಾಷ್ಟ್ರೀಯ ಸಂಪ್ರದಾಯಗಳ ಮೂಲಕ ವಿಶ್ವ ಸಮುದಾಯವು ಮಾತೃತ್ವ ಪ್ರಯೋಜನಗಳನ್ನು ಒಳಗೊಂಡಂತೆ ಸಂತಾನೋತ್ಪತ್ತಿ ಹಕ್ಕುಗಳ ವಿಶಾಲ ವರ್ಣಪಟಲವನ್ನು ಗುರುತಿಸಿದೆ. ಮಾತೃತ್ವ ರಜೆ ಮಾತೃತ್ವ ಪ್ರಯೋಜನಗಳಿಗೆ ಅವಿಭಾಜ್ಯವಾಗಿದೆ. ಸಂತಾನೋತ್ಪತ್ತಿ ಹಕ್ಕುಗಳನ್ನು ಈಗ ಅಂತರರಾಷ್ಟ್ರೀಯ ಮಾನವ ಹಕ್ಕುಗಳ ಕಾನೂನಿನ ಹಲವಾರು ಛೇದಕ ಕ್ಷೇತ್ರಗಳ ಭಾಗವಾಗಿ ಗುರುತಿಸಲಾಗಿದೆ, ಅಂದರೆ ಆರೋಗ್ಯದ ಹಕ್ಕು, ಗೌಪ್ಯತೆಯ ಹಕ್ಕು, ಸಮಾನತೆಯ ಹಕ್ಕು ಮತ್ತು ತಾರತಮ್ಯ ಮಾಡದಿರುವುದು ಮತ್ತು ಘನತೆಯ ಹಕ್ಕು ಎಂದು ಸುಪ್ರೀಂ ಕೋರ್ಟ್ ತನ್ನ ಆದೇಶದಲ್ಲಿ ತಿಳಿಸಿದೆ. ತಾಯ್ತನದ ರಜೆ ಹಕ್ಕು, ಆರ್ಟಿಕಲ್ 21 ರ ಬಗ್ಗೆ ಸುಪ್ರೀಂ ಕೋರ್ಟ್ ಏನು ಹೇಳಿದೆ? ಆರೋಗ್ಯ, ಘನತೆ ಮತ್ತು ಸಂತಾನೋತ್ಪತ್ತಿ ಆಯ್ಕೆಯ ಹಕ್ಕು ಸೇರಿದಂತೆ ಜೀವನದ ಹಕ್ಕನ್ನು ಖಾತರಿಪಡಿಸುವ ಸಂವಿಧಾನದ 21ನೇ ವಿಧಿಯ ವ್ಯಾಪಕ ವ್ಯಾಪ್ತಿಯ ಬಗ್ಗೆ ಸುಪ್ರೀಂ ಕೋರ್ಟ್ ವಿವರಿಸಿದೆ. ನ್ಯಾಯಾಂಗ ವ್ಯಾಖ್ಯಾನದ ಪ್ರಕಾರ, ಆರ್ಟಿಕಲ್ 21 ರ ಅಡಿಯಲ್ಲಿ ಜೀವನ ಎಂದರೆ ಅದರ ಪೂರ್ಣ ಅರ್ಥದಲ್ಲಿ ಜೀವನ, ಜೀವನವನ್ನು ಹೆಚ್ಚು ಅರ್ಥಪೂರ್ಣವಾಗಿಸುವ, ಮನುಷ್ಯನಂತೆ ಬದುಕಲು ಯೋಗ್ಯವಾಗಿಸುವ ಎಲ್ಲವೂ. ಬದುಕುವ ಹಕ್ಕು ಮಾನವ ನಾಗರಿಕತೆಯ ಎಲ್ಲಾ ಸೂಕ್ಷ್ಮ ಅನುಗ್ರಹಗಳನ್ನು ಒಳಗೊಂಡಿದೆ, ಹೀಗಾಗಿ ಈ ಮೂಲಭೂತ ಹಕ್ಕನ್ನು ವಿವಿಧ ಮಾನವ ಹಕ್ಕುಗಳ ಭಂಡಾರವನ್ನಾಗಿ ಮಾಡುತ್ತದೆ. ಬದುಕುವ ಹಕ್ಕು ಆರೋಗ್ಯದ ಹಕ್ಕನ್ನು ಸಹ ಒಳಗೊಂಡಿದೆ. ಮಾನವ ಘನತೆಯೊಂದಿಗೆ ಬದುಕುವ ಹಕ್ಕು ಮತ್ತು ಗೌಪ್ಯತೆಯ ಹಕ್ಕು ಈಗ ಆರ್ಟಿಕಲ್ 21 ರ ಅಂಗೀಕೃತ ಅಂಶಗಳಾಗಿವೆ ಎಂದು ಪೀಠ ಹೇಳಿದೆ. ನ್ಯಾಯಯುತ ಮತ್ತು ಮಾನವೀಯ ಕೆಲಸದ ಪರಿಸ್ಥಿತಿಗಳು ಮತ್ತು ಮಾತೃತ್ವ ಪರಿಹಾರವನ್ನು ಆದೇಶಿಸುವ ಆರ್ಟಿಕಲ್ 42 ಅನ್ನು ನ್ಯಾಯಾಲಯವು ಉಲ್ಲೇಖಿಸಿದೆ. ಏನಿದು ಪ್ರಕರಣ? ಧರ್ಮಪುರಿ ಜಿಲ್ಲೆಯ ಸರ್ಕಾರಿ ಹೈಯರ್ ಸೆಕೆಂಡರಿ ಶಾಲೆಯಲ್ಲಿ ಇಂಗ್ಲಿಷ್ ಶಿಕ್ಷಕಿಯಾಗಿರುವ ಅರ್ಜಿದಾರರು ಡಿಸೆಂಬರ್ 2012 ರಲ್ಲಿ ಸೇವೆಗೆ ಸೇರಿದ್ದರು. ಅವರ ಮೊದಲ ಮದುವೆಯಿಂದ ಇಬ್ಬರು ಮಕ್ಕಳಿದ್ದರು, ಅದು 2017 ರಲ್ಲಿ ವಿಚ್ಛೇದನದಲ್ಲಿ ಕೊನೆಗೊಂಡಿತು. ಸುದ್ದಿ ಸಂಸ್ಥೆಯ ಪ್ರಕಾರ, ಮಕ್ಕಳು ತಮ್ಮ ಹಿಂದಿನ ಪತಿಯ ವಶದಲ್ಲಿದ್ದಾರೆ. ಅವರು 2018 ರಲ್ಲಿ ಮತ್ತೆ ವಿವಾಹವಾದರು ಮತ್ತು 2021 ರಲ್ಲಿ ಗರ್ಭಿಣಿಯಾದರು.
ಅವರು ಆಗಸ್ಟ್ 17, 2021 ರಿಂದ ಮೇ 13, 2022 ರವರೆಗೆ ಹೆರಿಗೆ ರಜೆಗಾಗಿ ಅರ್ಜಿ ಸಲ್ಲಿಸಿದರು, ಇದು ಪ್ರಸವಪೂರ್ವ ಮತ್ತು ಪ್ರಸವಪೂರ್ವ ಅವಧಿಗಳನ್ನು ಒಳಗೊಂಡಿದೆ. ಆದಾಗ್ಯೂ, ತಮಿಳುನಾಡು ಅಧಿಕಾರಿಗಳು ಮೂಲಭೂತ ನಿಯಮ ಎಫ್ಆರ್ 101(ಅ) ಅನ್ನು ಉಲ್ಲೇಖಿಸಿ ಅವರ ವಿನಂತಿಯನ್ನು ನಿರಾಕರಿಸಿದರು, ಇದು ಎರಡಕ್ಕಿಂತ ಕಡಿಮೆ ಮಕ್ಕಳಿರುವ ಮಹಿಳೆಯರಿಗೆ ಹೆರಿಗೆ ರಜೆಯನ್ನು ನಿರ್ಬಂಧಿಸುತ್ತದೆ. ನಂತರ ಶಿಕ್ಷಕಿ ಮದ್ರಾಸ್ ಹೈಕೋರ್ಟ್ಗೆ ಹೋದರು, ಅಲ್ಲಿ ಹೈಕೋರ್ಟ್ನ ಏಕ ನ್ಯಾಯಾಧೀಶ ಪೀಠವು ಅವರ ಪರವಾಗಿ ತೀರ್ಪು ನೀಡಿತು, ಶಿಕ್ಷಣ ಇಲಾಖೆಗೆ ಹೆರಿಗೆ ರಜೆ ನೀಡುವಂತೆ ಆದೇಶಿಸಿತು. ಆದರೆ ಇಲಾಖೆಯು ವಿಭಾಗೀಯ ಪೀಠದ ಮುಂದೆ ಮೇಲ್ಮನವಿ ಸಲ್ಲಿಸಿತು, ಅದು ಈ ನಿರ್ಧಾರವನ್ನು ರದ್ದುಗೊಳಿಸಿತು. ನಂತರ ಅರ್ಜಿದಾರರು ಸುಪ್ರೀಂ ಕೋರ್ಟ್ಗೆ ಹೋದರು. ಸುಪ್ರೀಂ ಕೋರ್ಟ್ನ ತೀರ್ಪು ಏನಾಗಿದೆ ಅಂತ ನೋಡೋಣ. 2017 ರ ಮಾತೃತ್ವ ಪ್ರಯೋಜನ ತಿದ್ದುಪಡಿ ಕಾಯ್ದೆಯು ಎರಡಕ್ಕಿಂತ ಹೆಚ್ಚು ಮಕ್ಕಳನ್ನು ಹೊಂದಿರುವ ಮಹಿಳೆಯರಿಗೆ ಮಾತೃತ್ವ ರಜೆಯನ್ನು ನಿಷೇಧಿಸುವುದಿಲ್ಲ ಎಂದು ಸುಪ್ರೀಂ ಕೋರ್ಟ್ ಹೇಳಿದೆ. ಬದಲಿಗೆ ಇದು ರಜೆಯ ಅವಧಿಯನ್ನು ಮಿತಿಗೊಳಿಸುತ್ತದೆ. ಎರಡಕ್ಕಿಂತ ಕಡಿಮೆ ಮಕ್ಕಳಿರುವವರಿಗೆ 26 ವಾರಗಳು ಮತ್ತು ಹೆಚ್ಚಿನ ಮಕ್ಕಳನ್ನು ಹೊಂದಿರುವವರಿಗೆ 12 ವಾರಗಳು ಎಂದು ನ್ಯಾಯಾಲಯವು ಪಿಟಿಐ ಅನ್ನು ಉಲ್ಲೇಖಿಸಿದೆ. ಮಕ್ಕಳ ಸಂಖ್ಯೆಯ ಆಧಾರದ ಮೇಲೆ ಮಾತೃತ್ವ ರಜೆಯನ್ನು ನಿರಾಕರಿಸಲಾಗುವುದಿಲ್ಲ ಎಂದು ಅದು ಹೇಳಿದೆ. ಮಾತೃತ್ವ ಪ್ರಯೋಜನಗಳನ್ನು ಪಡೆಯಲು ಮಕ್ಕಳ ಸಂಖ್ಯೆಯ ಮೇಲೆ ಯಾವುದೇ ಮಿತಿಯಿಲ್ಲ. ರಜೆಯ ಅವಧಿಗೆ ಮಾತ್ರ ನಿರ್ಬಂಧವಿದೆ ಎಂದು ಸುಪ್ರೀಂ ಕೋರ್ಟ್ ಹೇಳಿದೆ. ಶಿಕ್ಷಕಿಯ ಪ್ರಸ್ತುತ ಗರ್ಭಧಾರಣೆಯು ಸರ್ಕಾರಿ ಸೇವೆಗೆ ಸೇರಿದ ನಂತರ ಮತ್ತು ಅವರ ಎರಡನೇ ಮದುವೆಯಿಂದ ಅವರ ಮೊದಲ ಗರ್ಭಧಾರಣೆಯಾಗಿದೆ ಎಂದು ಒಪ್ಪಿಕೊಂಡಿತು. ಅದಕ್ಕೆ ಅನುಗುಣವಾಗಿ ನಾವು ಸೆಪ್ಟೆಂಬರ್ 14, 2022 ರ ಹೈಕೋರ್ಟ್ನ ವಿಭಾಗೀಯ ಪೀಠದ ತೀರ್ಪು ಮತ್ತು ಆದೇಶವನ್ನು ರದ್ದುಗೊಳಿಸಿದ್ದೇವೆ ಮತ್ತು ಮೇಲ್ಮನವಿ ಸಲ್ಲಿಸುವವರಿಗೆ ಎಫ್ಆರ್ 101(ಅ) ಅಡಿಯಲ್ಲಿ
ಮಾತೃತ್ವ ರಜೆ ನೀಡಲಾಗುವುದು ಎಂದು ಘೋಷಿಸುತ್ತೇವೆ. ಮೇಲ್ಮನವಿ ಸಲ್ಲಿಸುವವರಿಗೆ ಸ್ವೀಕಾರಾರ್ಹವಾದ ಮಾತೃತ್ವ ಪ್ರಯೋಜನಗಳನ್ನು ಇಂದಿನಿಂದ 2 ತಿಂಗಳ ಅವಧಿಯೊಳಗೆ ಅವರಿಗೆ ಬಿಡುಗಡೆ ಮಾಡಲಾಗುತ್ತದೆ ಎಂದು ನ್ಯಾಯಾಲಯ ಆದೇಶಿಸಿದೆ.